ಸಾಯಲ್ಲ ಗೀತಾ, ಹಂಗಂತ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ದೆ ಗೀತಾ.
ಮಾಧವ, ನಿಲ್ಸು, ಹುಚ್ಚ ತರ ಬಿಹೇವ್ ಮಾಡ್ಬೇಡ. ನನ್ಗೆ ರಾಹುಲ್ ಇಂಪಾರ್ಟೆಂಟು.
ಹೌದು, ಪ್ರೀತಿ ಇಲ್ಲ ಹುಚ್ಚಾನೆ. ಅದೇನ್ ಮಾಡುದು? ನಿಮ್ಮಂತ ಕೆಲವರಿಗೆ ಪ್ರಾಮಾಣಿಕವಾಗಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋನ್ಗಿಂತ ಹೆಚ್ಚಾಗಿ ಪ್ರೀತಿಸೋನೇ important.
Madhava, I beg you, ನನ್ನ ಲೈಫ್ ಸ್ಪಾಯ್ಲ್ ಮಾಡ್ಬೇಡ. Just go from here.
ಹಾಗಾದ್ರೆ ನನ್ನ ಲೈಫ್ ಕತೆ ಏನಾಗಬೇಕು? ನಿಮ್ಮಂತ ಹುಡುಗಿದು ಪ್ರಾಬ್ಲಮ್ ಏನ್ ಹೇಳು? ಫೋನ್ ಜಾಸ್ತಿ ಯೂಸ್ ಮಾಡಲ್ಲ ಅಂತೀರಾ, ಆದ್ರೆ ಪ್ರೀತಿ ಮಾಡ್ದವನ್ನ ಮರ್ತು ಇನ್ ಯಾವ ಜೊತೆ ಫೋನಲ್ಲಿ ಗಂಟೆಗಟ್ಟಲೆ ಮಾತಾಡ್ತೀರಾ. ನಾವೇನಾದ್ರೂ ಕಾಲ್ ವೇಟಿಂಗ್ ಯಾಕೆ ಬರ್ತಿತ್ತು ಅಂತ ಪ್ರಶ್ನೆ ಮಾಡಿದ್ರೆ ಸಾಕು, ನಮ್ಮಪ್ಪ ಅಮ್ಮ ಅಣ್ಣನ ಹತ್ರ ಮಾತಾಡೋದೇ ತಪ್ಪ ಅಂತ ನಮ್ ಬಾಯಿನೇ ಮುಚ್ಚಿಸ್ತೀರಾ. ಹಾಳಾಗೋಗ್ಲಿ ಅಂತ ನಾವೇನಾದ್ರೂ ಸುಮ್ನೆ ಆಗ್ಬಿಟ್ರೆ ಪ್ರೀತಿಸಿದವನ್ ಜೊತೆ ಚಾಟಿಂಗ್ ಮಾಡ್ತಾ ಮಾಡ್ತಾನೆ ಇನ್ ಯಾವನ್ ಜೊತೆ ಡೇಟಿಂಗ್ ಹೋಗಿ ನಮ್ಮ ಪ್ರೀತಿನ ಸಾಯಿಸ್ಬಿಟ್ರಲ್ಲ. ಕೊನೆಗೆ ಆ ಸೀಕ್ರೆಟ್ ನ ಮೇಂಟೈನ್ ಮಾಡೋದಕ್ಕೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್, ಟ್ವಿಟರ್, ಬೇರೆ ಎಲ್ಲ ಆಪ್ಗಳಿಗೂ ಪಾಸ್ವರ್ಡ್ ಇಟ್ಟು ಎಲ್ಲ ಮುಚ್ಚಿಡ್ತೀರಾ. ಛೀ, ಶೋಕಿಗೋಸ್ಕರ ಮೈ ಮಾರೋ ನಿಮ್ಮಂತ ಹುಡುಗಿರ್ಗಿಂತ ತನ್ನ ಹೆತ್ತು ಮಕ್ಕಳಿಗೋಸ್ಕರ ಮೈ ಮಾರ್ಕೊಂಡು ಸಂಪಾದನೆ ಮಾಡೋ ವೇಶ್ಯನ ತಾಯಿ ಅಂದ್ರೆ ತಪ್ಪೇ ಇಲ್ಲ.
Just shut up. ನಾನು ಅವ್ನ ಲೈಫಲ್ಲಿ ಇದ್ದೀನಿ, ನಿನ್ ಲೈಫಲ್ಲಿ ಇಲ್ಲ ಅನ್ನೋದಲ್ವಾ ನಿನ್ ಪ್ರಾಬ್ಲಮ್? ನೀನ್ ನನ್ನ ಲೈಫ್ಗೆ ಇನ್ಯಾವತ್ತೂ ಬರಲ್ಲ ಅನ್ನೋದಾದ್ರೆ ಇವತ್ತು ಇಡೀ ರಾತ್ರಿ ನಾನು ನಿನ್ ಜೊತೆ ಇರ್ತೀನಿ, ಓಕೆನಾ?
ये फिल्म cinevoot.net द्वारा प्रस्तुत की गई है।
ಇನ್ಮೇಲೆ ನಾನಲ್ಲ, ನನ್ ಶ್ಯಾಡೋ ನಿನ್ ಮೇಲೆ ಬೀಳಲ್ಲ.